ಹಾಯ್ ಹಲೋ ಗೈಸ್, ಎಲ್ಲರೂ ಹೇಗಿದ್ದೀರಿ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊತೀನಿ. ಎಲ್ರಿಗೂ ಮತ್ತೊಂದು ವಿಡಿಯೋಗೆ ಸುಸ್ವಾಗತ. ಇವತ್ತಿನ ಟಾಪಿಕ್ ಏನು ಅಂತ ಆಲೇ ನೀವು ತಮ್ನೇಲು ಟೈಟಲ್ ನೋಡಿ ಆಲೇ ಗೊತ್ತಾಗಿರ್ಬೋದು ಅಂತ ಅನ್ಕೊತೀನಿ. ಸೊ ಗೈಸ್, ಈಗ ನಾ ಗಾಡಿ ಫಸ್ಟ್ ಸರ್ವಿಸ್ ಹಾಕಿಂತ ಮುಂಚೆ ಆವಾಗ ಗಾಡಿ ತಾನು ಸ್ಟಾರ್ಟಿಂಗಲ್ಲಿ ಸ್ಪೀಡ್ ಟೆಸ್ಟ್ ಮಾಡಿದೆ. ಆವಾಗ 135 ಏನೋ ಹೋಗಿತ್ತು. ಈಗ ಫಸ್ಟ್ ಸರ್ವಿಸೆಲ್ಲ ಆಗಿ ಒಂದು 2-3 ತಿಂಗಳಾಗಿದೆ. ಈಗ ಟಾಪ್ ಸ್ಪೀಡ್ ಎಷ್ಟಾಗುತ್ತೆ ಅಂತ ಟೆಸ್ಟ್ ಮಾಡೋಣ ಅಂತ ಬಂದಿದ್ದೀನಿ. ಸೊ ಗೈಸ್, ಇವಾಗ ಬನ್ನಿ ಫಸ್ಟ್ ಗೇರಿಂದ ಹಾಗೆ ಸಿಕ್ಸ್ತ್ ಗೇರ್ ತನಕ ಟಾಪ್ ಸ್ಪೀಡ್ ಎಷ್ಟೆಷ್ಟು ಹೋಗುತ್ತೆ ಅಂತ ಟೆಸ್ಟ್ ಮಾಡೋಣ. ಸೊ ಗೈಸ್, ಈಗ ಫಸ್ಟ್ ಗೇರಲ್ಲಿ ಎಷ್ಟು ಹೋಗುತ್ತೆ ಅಂತ ನೋಡೋಣ. So guys, first gear 50, second gear 60, third gear 80, fourth gear 100, fifth gear 125, ನಾ sixth gear finally NS200 BS6 top speed. So guys, ಆವಾಗ 135 ಏನೋ ಹೋಗಿತ್ತು, ಈಗ ಆಲೇ 145 ಏನೋ ಆಲೇ ರೀಚ್ ಆಗ್ತಿದೆ, ನೀವು ನೋಡ್ತಾ ಇರ್ಬೋದು. ಸೊ ಗೈಸ್, ಹಾಗೆ NS200 ಯಾರ್ಯಾರೆಲ್ಲ ಮಡಗಿದ್ದೀರಾ ಅವರೆಲ್ಲ ಕಮೆಂಟಲ್ಲಿ ತಿಳಿಸಿ ನಿಮ್ಮ ಗಾಡಿ ಎಷ್ಟು ಟಾಪ್ ಸ್ಪೀಡ್ ಹೋಗುತ್ತೆ ಅಂತ. ಹಾಗೆ NS200 lover ಯಾರ್ಯಾರು ಇದ್ದೀರಾ ಅವರೆಲ್ಲ ಬೇಗ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ ಅಂತ ಹೇಳ್ತಾ. ಸೊ ಗಾಯ್ಸ್, ಈಗ ಸಿಕ್ಸ್ತ್ ಗೇರಲ್ಲಿ ನೀವು ನೋಡ್ತಾ ಇರ್ಬೋದು RPM 130ಗೆ ಬ್ಲಿಂಕ್ ಆಗುತ್ತೆ. ಸೊ ಗಾಯ್ಸ್, ಗಾಡಿ ಎಸೀತಿದೆ ಎತ್ತಿ. So guys, NS200 top speed ಬಂದು 145 ರೀಚ್ ಆಯಿತು. ಫಸ್ಟ್ ಸತಿ 135ಗೆ ಅಷ್ಟೇ ಹೋಗಿದ್ದಿದ್ದು, ಎಷ್ಟೇ ಟ್ರೈ ಮಾಡ್ರು. ಹಾಗೆ ಈಗ 145 ರೀಚ್ ಆಗಿದೆ. ಸೊ ಗೈಸ್, ಹಾಗೆ ಚಾನಲ್ಗೆ ಯಾರನ್ನ ಹೊಸಬ್ರಾಗಿದ್ರೆ ಬೇಗ ಬೇಗ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಇಷ್ಟೇ ಆಗಿತ್ತು ಗಾಯ್ಸ್. ಇವತ್ತಿನ ವಿಡಿಯೋ ಇಷ್ಟೇ, ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ ಗಾಯ್ಸ್ ಅಂತ ಹೇಳ್ತಾ. ಓಕೆ ಗಾಯ್ಸ್, ಎಲ್ಲರೂ ಸೇಫಾಗಿ ರೈಡ್ ಮಾಡಿರಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಹಾಗೆ ನಿಮ್ಮ NS200 ಗಾಡಿ ಏನಾನ ಇದ್ದರೆ NS200 ನಿಮ್ಮದು ಟಾಪ್ ಸ್ಪೀಡ್ ಎಷ್ಟಾಗುತ್ತೆ ಅಂತ ನಮಗೆ ಕಮೆಂಟಲ್ಲಿ ತಿಳಿಸಿ ಅಂತ ಹೇಳ್ತಾ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. Okay guys, bye.